ಶಿವಮೊಗ್ಗ ನಗರದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪತ್ತೆಯಾದ ಕೆರೆ ಹಾವನ್ನು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ ಅವರು ಸುರಕ್ಷಿತವಾಗಿ ಸಂರಕ್ಷಿಸಿದ ಘಟನೆ ಆಗಸ್ಟ್ ಇಪ್ಪತ್ತೊಂದರ ಬುಧವಾರ ಬೆಳಗ್ಗೆ ನಡೆದಿದೆ. ಠಾಣೆಯ ಕಂಪ್ಯೂಟರ್ ಜೆರಾಕ್ಸ್ ಮಿಷನ್ ಇಟ್ಟಿದ್ದ ಕೊಠಡಿಯಲ್ಲಿ ಬೆಳಗ್ಗೆ ಹಾವು ಕಾಣಿಸಿಕೊಂಡಿತ್ತು. ಹಾವು ಗಮನಿಸಿದ ಪೊಲೀಸರು ಉರಗ ಸಂರಕ್ಷಕ ಸ್ನೇಕ್ ಕಿರಣ್ಗೆ ಮಾಹಿತಿ ರವಾನಿಸಿದ್ದಾರೆ. ಸ್ಥಳಕ್ಕಾಗಮಿಸಿದ ಕಿರಣ್ ಅವರು ಸುಮಾರು ಮೂರುವರೆ ಅಡಿ ಉದ್ದದ ಕೆರೆ ಹಾವನ್ನು ಸಂರಕ್ಷಿಸಿದ್ದಾರೆ. ಸದರಿ ಹಾವು ವಿಷರಹಿತವಾಗಿದೆ. ಠಾಣೆಯ ಕಿಟಕಿ ಮೂಲಕ ಒಳಬಂದಿರುವ ಸಾಧ್ಯತೆ ಇದೆ ಎಂದು ಸ್ನೇಕ್ ಕಿರಣ್ ಅವರು ಸುದ್ದಿಗಾರರಿಗೆ ಮಾಹಿತಿ ನೀಡಿದ್ದಾರೆ.
ಏ ಅದಲ್ಲ ಅದಲ್ಲ. ಈ ಈ ಕಡೆ ಬಾ, ಹಿಂದೆ ಬಾ. ಕಚ್ಚಲ್ವಾ ಅದು?